ಆ ಥರ ಒಳ್ಳೆ ವ್ಯಕ್ತಿಗಳು ಕೂಡ ಇಲ್ಲಿ ಇದ್ದಾರೆ. ಅಂದ್ರೆ ಬಂದು ತಿನ್ಕೊಂಡು ಹೋದ್ರೆ ಹೋಗ್ಲಿ ಬಿಡಿ ನಮ್ಮ ತೋಟದಲ್ಲಿ, ಅದು ಹೊಟ್ಟೆ ಅಲ್ವಾ, ಅದು ಪಾಪ ಬದುಕ್ಬೇಕಲ್ವಾ, ಅದು ಆಹಾರ ಹುಡ್ಕೊಂಡೆ ತಾನೇ ಬರುತ್ತೆ. ನಾವು ಇಷ್ಟು ಚಿಕ್ಕ ಹೊಟ್ಟೆ ಇಟ್ಕೊಂಡೆ ನಾವೇ ಊಟಕ್ಕೋಸ್ಕರ ಅನ್ನಕ್ಕೋಸ್ಕರ ಈ ಲೆವೆಲ್ಗೆಲ್ಲ ಹೊಡೆದಾಡ್ತೀವಿ, ಇನ್ನು ಅಷ್ಟು ದೊಡ್ಡ ಆನೆ ಅಷ್ಟು ದೊಡ್ಡ ಹೊಟ್ಟೆ ಇಟ್ಕೊಂಡಾಗ ಅದು ತಿನ್ನೋದು ತಪ್ಪೇನಿದೆ ಅಂತಲೂ ಕೂಡ ಅಂಥ ಪ್ಲಾಂಟ್ಗಳು ಕೂಡ ಇಲ್ಲಿ ಮಾತಾಡಿದ್ರು. ಅಂಥವ್ ನೋಡಿ ಖುಷಿ ಆಯಿತು. ಅಂದ್ರೆ ಪ್ರಾಣಿಗಳ ಮೇಲೆ ಎಷ್ಟು ಒಳ್ಳೆ ಭಾವನೆಗಳನ್ನ ಇಟ್ಟಿದ್ದಾರೆ ಅಂತ. ಅದಕ್ಕೆ ನಾನು ಹೇಳೋದೇನಂದ್ರೆ ತಣ್ಣೀರ ಆನೆ ಆದಂತ ಇದಾಗಬಾರ್ದು. ತುಂಬ ಒಳ್ಳೆ ಆನೆ. ಒಂದು ನನಗೆ ಗೊತ್ತಿರೋ ಪ್ರಕಾರ ಕರಡಿ ಆನೆ ತುಂಬ ಗಟ್ಟಿದಾನೆ, ತುಂಬ ಫೈಟಿಂಗ್ ಮಾಡೋಂಥ ಸ್ವಭಾವದಲ್ಲಿರೋದ್ರಿಂದ ಇಂಥ ಆನೆನ ತಗೊಂಡೋಗಿ ಪಳಗಿಸ್ತಾರೆ ನನಗೆ ಗೊತ್ತಿರೋಂಗೆ. ಅಕಸ್ಮಾತ್ ಪಳಗ್ಸಲ್ಲ ಇವರು ಅಂತಂದ್ರೆ ತಗೊಂಡೋಗಿ ಒಂದು ಒಳ್ಳೆ ಕಡೆ ಒಂದು ಒಳ್ಳೆ ಫಾರೆಸ್ಟ್ ಬಿಟ್ಟು ಸೇಫ್ ಆಗಿ ನಮ್ಮ ಕರ್ನಾಟಕದಲ್ಲೇ ಇರುವಂಥ ಫಾರೆಸ್ಟ್ ಬಿಡ್ಲಿ ಅಂತ ನಾನು ಕೂಡ ಇಲ್ಲಿ ಕೇಳ್ಕೊಳ್ತೀನಿ. ಅದನ್ನ ಬಿಟ್ಬಿಟ್ಟು ಎಲ್ಲಿ ತಗೊಂಡೋಗ್ಬಿಟ್ಟು ಇನ್ನೊಂದು ಕಡೆ ತಗೊಂಡೋಗ್ಬಿಟ್ಟು ಅನ್ಯಾವನೋ ಸ್ಟೇಟ್ ಫಾರೆಸ್ಟ್ ಆಫೀಸರ್ ಅದಕ್ಕೆ ಹೊಡೆದು ಅದಕ್ಕೆ ಇನ್ನೊಂದು ಕತೆ ಮಾಡಿ ಆಗ್ಬಾರ್ದು. ಯಾಕೆಂದ್ರೆ ನಾವಿಗೆ ಈ ಭೂಮಿ ಮೇಲೆ ಅನ್ನ ನೀರು ಗಾಳಿ ಸೇವಿಸುವಂಥ ಹಕ್ಕು ಎಷ್ಟು ಇದೆಯೋ ಪ್ರಾಣಿಗಳಿಗೂ ಅಂದರೆ ಎಲ್ಲ ಜೀವ ಚರಗಳಿಗೂ ಕೂಡ ಸೇರಿ ಅದರಲ್ಲಿ ಆನೆನೂ ಕೂಡ ಪ್ರಮುಖವಾಗಿ ಅಧಿಕಾರ ಇದೆ. ಅದಕ್ಕೆ ನೋವು ಕೊಡೋದು, ಅದಕ್ಕೆ ಸಾಯೋ ಥರ ಮಾಡೋಂಥದ್ದು ಯಾವುದು ಕೂಡ ನ್ಯಾಯಸಮ್ಮತವಾದ ಅದಲ್ಲ. ಇದನ್ನು ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ಒಳ್ಳೆ ರೀತಿಲಿ ಗೌರವಯುತವಾಗಿ ಒಂದು ಒಳ್ಳೆ ಫಾರೆಸ್ಟಲ್ಲಿ ಇಡಬೇಕು ಅನ್ನೋದನ್ನು ಕೂಡ ನಾನು ಈ ಮೂಲಕ ನನ್ನ ಈ ಚಾನಲ್ ಮೂಲಕ ಕೇಳ್ಕೊಳ್ತೀನಿ. ಧನ್ಯವಾದ.